ಹರೇ ಕೃಷ್ಣ. ಎಲ್ಲರಿಗೂ ಸಹ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಭಗವಂತ ಯಾವುದಕ್ಕೆ ಒಲಿತಾನೆ ಅಥವಾ ಎಂಥವರ ಜೊತೆಗೆ ಇರ್ತಾನೆ ಅಂತಕ್ಕಂಥದ್ದನ್ನು ಇನ್ನೂ ಒಂದು ಚಿಕ್ಕ ಕಥೆಯ ಮೂಲಕ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಕಥೆ ಅಂತ ಹೇಳಿ ಅದನ್ನು ನೀವೇನು ತಿರಸ್ಕಾರವನ್ನು ಮಾಡಬೇಡಿ. ಯಾವತ್ತೂ ಸಹ ಯಾವುದೇ ಚಿಕ್ಕ ಚಿಕ್ಕ ಕಥೆಗಳಾಗಿರಲಿ, ಅದು ನಮಗೆ ಜೀವನದಲ್ಲಿ ದೊಡ್ಡ ದೊಡ್ಡ ಪಾಠವನ್ನು ಹೇಳ್ಕೊಡ್ತವೆ ಅಂತಕ್ಕಂಥ ವಿಷಯವನ್ನು ನಾವು ಯಾವತ್ತಿಗೂ ಮರಿಬಾರ್ದು. ಈ ಚಿಕ್ಕ ಕಥೆಯಲ್ಲಿ ನಮಗೆ ಎಂಥ ದೊಡ್ಡ ಒಂದು ಸಾರಾಂಶ ಅಥವಾ ಒಂದು ಏನು ಮೆಸೇಜ್ ಅಡಗಿದೆ ಅಂತಕ್ಕಂಥದ್ದನ್ನು ನಾವು ಕೊನೆಯಲ್ಲಿ ನೋಡೋಣಂತೆ. ಏನಾಗುತ್ತೆ, ಒಮ್ಮೆ ವಿಷ್ಣು, ಸಾಕ್ಷಾತ್ ವಿಷ್ಣು ಪರಮಾತ್ಮ ವೈಕುಂಠದಲ್ಲಿ ಇರುವಾಗ ನಾರದರು ಬರ್ತಾರೆ. ಆಗ ಆ ಸಮಯದಲ್ಲಿ ವಿಷ್ಣು ಭಗವಂತ ಭೂಮಿಯತ್ತ ನೋಡ್ತಾ ನಗನಗುತ್ತಾ ಇರ್ತಾನೆ. ಒಂದು ಮುಗುಳು ನಗೆ ಇರುತ್ತೆ ಆತನ ಮುಖದಲ್ಲಿ, ಮುಗುಳು ನಗೆಯಿಂದ ನಗನಗುತ್ತಾ ಇರ್ತಾನೆ, ಭೂಮಿಯ ಕಡೆ ನೋಡುತ್ತಾ ನಗನಗುತ್ತಾ ಇರ್ತಾನೆ. ಆ ನಾರದರು ಬರ್ತಕ್ಕಂಥ ಸಂದರ್ಭದಲ್ಲಿ, ಬಂದಿರತಕ್ಕಂಥ ಸಂದರ್ಭದಲ್ಲಿ, ಯಾಕೆ ಭಗವಂತ ನಿನ್ನ ಮುಖದ ಮೇಲೆ ನಗು ಇದೆ, ಏನು ಕಾರಣಪ್ಪ ಈ ನಿನ್ನ ನಗುಗೆ ಅಂತ ಕೇಳ್ತಾರೆ ನಾರದರು. ಆಗ ಭಗವಂತ ಹೇಳ್ತಾನೆ, ಅಲ್ಲಿ ಭೂಮಿಯಲ್ಲಿ ನೋಡು, ನನ್ನ ಭಕ್ತ ಇದ್ದಾನೆ, ಅಲ್ಲಿ ನನ್ನ ಅತ್ಯಂತ ಶ್ರೇಷ್ಠವಾದ ಭಕ್ತ ಇದ್ದಾನೆ. ಆತನನ್ನು ನೋಡಿ ಅಲ್ಲಿ ಏನು ಕೃಷಿಯನ್ನು ಮಾಡ್ತಾ ಇರ್ತಾನೆ ಭೂಮಿಯಲ್ಲಿ. ಎಲ್ಲಿ ಒಂದು ಭೂಮಿಯಲ್ಲಿ ಆತ ವ್ಯವಸಾಯ ರೈತ ಇರ್ತಾನೆ ಆತ. ಆ ರೈತ ವ್ಯವಸಾಯವನ್ನು ಮಾಡ್ತಾ ಇರ್ತಾನೆ. ಆತನನ್ನು ತೋರಿಸಿ ವಿಷ್ಣು ಭಗವಂತ, ವಿಷ್ಣು ಪರಮಾತ್ಮ ಏನು ಹೇಳ್ತಾನೆ, ಆತ ನನ್ನ ಜಗತ್ತಿನಲ್ಲಿ ಶ್ರೇಷ್ಠನಾಗಿರ್ತಕ್ಕಂಥ ಭಕ್ತ, ಆತನನ್ನು ನೋಡಿ ನನಗೆ ನಗು ಬರ್ತಾ ಇದೆ, ಅಷ್ಟು ಸಂತೋಷ ಆಗ್ತಾ ಇದೆ ಆತನನ್ನು ನೋಡಿ, ನನ್ನ ಭಕ್ತನನ್ನು ನೋಡಿ ನನಗೆ ಖುಷಿ ಆಗ್ತಾ ಇದೆ ಅಂಥೇಳಿ ವಿಷ್ಣು ಪರಮಾತ್ಮ ಹೇಳ್ತಾನೆ. ನಾರದರಿಗೆ ಸ್ವಲ್ಪ ಕೋಪ ಬರುತ್ತೆ. ಹೌದಾ? ನಾನು ನಿನ್ನ ಶ್ರೇಷ್ಠ ಭಕ್ತ, ನಾನು 24 ಗಂಟೆಯೂ ಸಹ ಉಸಿರು ತಗೊಳ್ಳುವಾಗಲೂ ಸಹ ಉಸಿರು ಬಿಡುವಾಗಲೂ ಸಹ ನಾರಾಯಣ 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 ಅಂತಲೇ ಇರ್ತೀನಿ. ನಿನ್ನ ಸುತ್ತಲೂ ಸಹ ನಾನು ಪ್ರತಿಯೊಂದು ಕ್ಷಣವೂ ಸಹ ನಿನ್ನ ನಾಮವನ್ನೇ ಜಪ ಮಾಡ್ತಾ ಇರ್ತೀನಿ. ಅಂಥದ್ದು ನಾನು ಶ್ರೇಷ್ಠನಾದ ಭಕ್ತ, ನಿನ್ನ ಶ್ರೇಷ್ಠ ಭಕ್ತ ನಾನು, ಅವನು ಹೇಗಾಗ್ತಾನೆ ಅಂತಕ್ಕಂಥದ್ದು ನಾರದರು ಕೇಳ್ತಾರೆ. ಅವನು ಹೇಗಾಗ್ತಾನೆ ನಿನ್ನ ಶ್ರೇಷ್ಠವಾದ ಭಕ್ತ? ಅವನು ತನ್ನ ಕೃಷಿ ಭೂಮಿಯಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾನೆ, ದಿನಕ್ಕೆ ಒಂದು ಸಲ ನಿನ್ನನ್ನು ನೆನೆಸ್ತಾನೆ, ದಿನಕ್ಕೆ ಒಂದೇ ಒಂದು ಸಲ ಅವನು ನಿನ್ನ ನೆನೆಸೋದು. ನಾನು ದಿನನಿತ್ಯವೂ ಸಹ ಪ್ರತಿ ಕ್ಷಣ ಬಿಟ್ಟು ಬಿಡ್ದಂಗೆ ನಾರಾಯಣ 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 ಅಂತ ಜಪ ಮಾಡ್ತಾನೆ ಇರ್ತೀನಲ್ಲ, ಶ್ರೇಷ್ಠವಾದ ಭಕ್ತ ನಾನು ಅಂತ ನಾರದರು ಹೇಳ್ತಾರೆ. ಆವಾಗ ವಿಷ್ಣು ನಗುತ್ತಾನೆ. ವಿಷ್ಣು ಪರಮಾತ್ಮ ನಕ್ಕು, ಹಾಗಾದರೆ ಸರಿ, ನೀನು ಹಾಗಾದರೆ ಒಂದು ಚಾಲೆಂಜ್ ಮಾಡ್ತೀನಿ ನಾನು ಅಂತ ಹೇಳ್ತಾ, ಅಂದರೆ ಒಂದು ಏನು, ನೀನು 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 ನಿಜವಾದ ಭಕ್ತ ಅಂತಕ್ಕಂಥದ್ದನ್ನು, ಶ್ರೇಷ್ಠವಾದ ಭಕ್ತ ಅಂತಕ್ಕಂಥ ನೀನು ಪ್ರೂವ್ ಮಾಡು ಹಾಗಾರೆ ಅಂತ ಹೇಳ್ತಾನೆ. ಆಯಿತು, ಹಾಗಾದರೆ ನಾನು ಪ್ರೂವ್ ಮಾಡ್ತೇನೆ, ಏನು ಮಾಡ್ಬೇಕು ಹೇಳು, ಏನು ಕೊಡ್ತೀಯ ನೀನು ನನಗೆ ಟಾಸ್ಕ್ ಅಥವಾ ಏನು ಚಾಲೆಂಜ್ ಅಂತಕ್ಕಂಥದ್ದು, ಸವಾಲು, ಏನು ಸವಾಲು ಕೊಡ್ತೀಯ ಹೇಳು, ಅದನ್ನು ನಾನು ಪೂರ್ಣವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ನಾರದರು ಹೇಳ್ತಾರೆ.
ಆಗ ವಿಷ್ಣು ಪರಮಾತ್ಮ ಯಾರು ನಾರದರಿಗೆ ಒಂದು ತುಂಬಿದ ಒಂದು ಏನು ಬಟ್ಟಲು, ಎಣ್ಣೆ ತುಂಬಿದ ಬಟ್ಟಲನ್ನು ಅಥವಾ ತಂಬಿಗೆ ಅನ್ಕೋಬೋದು ನಾವು, ಒಂದು ತಂಬಿಗೆ ಅಥವಾ ಬಟ್ಟಲು ಎರಡರಲ್ಲಿ ಯಾವುದಾದ್ರೂ ಅನ್ಕೋಬೋದು. ಅದರಲ್ಲಿ ಎಣ್ಣೆ ತುಂಬ ತುಂಬಿರುತ್ತೆ. ಹೌದಾ ನಾರದ, ಈ ಒಂದು ಬಟ್ಟಲನ್ನು, ಎಣ್ಣೆ ತುಂಬಿರ್ತಕ್ಕಂಥ ಬಟ್ಟಲನ್ನು ನೀನು ತೆಗೆದುಕೊಂಡು ಕೈಯಲ್ಲಿ ಹಿಡ್ಕೊಂಡು ಭೂಮಿಯನ್ನು 3 ಪ್ರದಕ್ಷಿಣೆ ಸುತ್ತಬೇಕು ಅಂತಕ್ಕಂಥದ್ದು. 3 ಪ್ರದಕ್ಷಿಣೆ ಹಾಕಬೇಕು, ಭೂಮಿಗೆ 3 ಪ್ರದಕ್ಷಿಣೆ ಸುತ್ತಿ ನನ್ನ ಹತ್ರ ಬರಬೇಕು ಅಂತ. ನಾರದರು ಹೇಳ್ತಾರೆ, ಇದೇನು ದೊಡ್ಡ ಮಹಾ, ನಾನು ಆಯಿತು ಹೋಗ್ತೇನೆ ಅಂತಕ್ಕಂಥದ್ದು, ಸುತ್ತಿ ತಗೊಂಡುಕೊಂಡು ಬರ್ತೇನೆ ಎಣ್ಣೆಯನ್ನು, ಇದು ಬಟ್ಟಲನ್ನು ತೆಗೆದುಕೊಂಡು ಬರ್ತೇನೆ, 3 ಸೆಕೆಂಡಲ್ಲಿ ವಾಪಸ್ ಬರ್ತೇನೆ ನಾನು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದರೆ ವಿಷ್ಣು ಪರಮಾತ್ಮ ಒಂದು ಕಂಡೀಷನ್ ಇದೆ ನಾರದ ಇದರಲ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಏನು ಆ ಕಂಡೀಷನ್ನು ಅಂದರೆ, ನೀನು ಈ ಒಂದು ಎಣ್ಣೆ ತುಂಬಿದ ಬಟ್ಟಲನ್ನು ತೆಗೆದುಕೊಂಡು ಹೋಗುವಾಗ ಅದರಲ್ಲಿರ್ತಕ್ಕಂತಹ ಒಂದು ಹನಿಯೂ ಸಹ ನೆಲಕ್ಕೆ ಬೀಳಬಾರ್ದು ಅಂತಕ್ಕಂಥ ಮಾತನ್ನು ವಿಷ್ಣು ಪರಮಾತ್ಮ ನಾರದರಿಗೆ ಕಂಡೀಷನ್ ಆಗಿ ಹೇಳ್ತಾರೆ. ನಾರದರು ಆಯಿತು ಸರಿ ನಾನು ಮಾಡ್ತೀನಿ, ಒಂದು ಹನಿಯೂ ಸಹ ಬೀಳಬಾರ್ದಲ್ವ, ನಾನು ನೋಡ್ಕೋತೇನೆ ಅಂಥೇಳಿ ಆ ಎಣ್ಣೆ ತುಂಬಿತಕ್ಕಂಥ ಬಟ್ಟಲನ್ನು ತೆಗೆದುಕೊಂಡು ನಾರದರು ಭೂ ಪ್ರದಕ್ಷಿಣೆಗೆ ಹೋಗ್ತಾರೆ. ಪ್ರದಕ್ಷಿಣೆ ಮಾಡಿ 3 ಸಲ ಪ್ರದಕ್ಷಿಣೆ ಮಾಡಿ ವಿಷ್ಣುವಿನ ಹತ್ರ ಮತ್ತೆ ವೈಕುಂಠಕ್ಕೆ ಬರ್ತಾರೆ. ನೋಡಿದೆಯಾ ಕೃಷ್ಣ ಪರಮಾತ್ಮ, ವಿಷ್ಣು ಪರಮಾತ್ಮ, ನಾನು ನೀನು ಕೊಟ್ಟಂಥ ಸವಾಲನ್ನು ಅತ್ಯಂತ ಸುಲಭವಾಗಿ ಮುಗಿಸ್ಕೊಂಡು ಬಂದಿದ್ದೇನೆ, 3 ಪ್ರದಕ್ಷಿಣೆ ಆಗಿಬಿಡುತ್ತಾ ಆಗಲೇ ನಂದು ಅಂತ. ನೋಡು, ಒಂದು ಹನಿಯೂ ಸಹ ಇದರಿಂದ ಎಣ್ಣೆ ಕೆಳಗಡೆಗೆ ಬಿದ್ದಿಲ್ಲ ಅಂತಕ್ಕಂಥ ಮಾತನ್ನು ನಾರದರು ವಿಷ್ಣು ಪರಮಾತ್ಮನಿಗೆ ಹೇಳ್ತಾರೆ. ಆಗ ಅದೇ ವಿಷ್ಣು ಪರಮಾತ್ಮ ಮತ್ತೆ ನಗುತ್ತಾನೆ. ನಾರದ, ನಾನು ನಿನಗೇನು ಹೇಳಿದ್ದೆ, ಎಣ್ಣೆ ಕೆಳಗಡೆ ಚೆಲ್ಲಾರ್ದಂಗೆ 3 ಪ್ರದಕ್ಷಿಣೆ ಹಾಕಿಕೊಂಡು ಬಾ ಅಂತ ಹೇಳಿದೆ, ನೀನು ಬಂದಿದ್ದೀಯಾ, ಸಂತೋಷ. ಆದರೆ ಈ 3 ಪ್ರದಕ್ಷಿಣೆ ಹಾಕ್ತಕ್ಕಂಥ ಸಂದರ್ಭದಲ್ಲಿ ನೀನು ನನ್ನನ್ನು ಎಷ್ಟು ಬಾರಿ ನೆನೆಸಿದ್ದೀಯಾ ಅಂತ ಕೇಳ್ತಾರೆ. ನೀನು ನನ್ನನ್ನು ಎಷ್ಟು ಬಾರಿ ನೆನೆಸಿದ್ದೀಯಾ ಅಂತಕ್ಕಂಥ ಪ್ರಶ್ನೆಯನ್ನು ವಿಷ್ಣು ಪರಮಾತ್ಮ ನಾರದರಿಗೆ ಹಾಕಿದಾಗ ನಾರದರು ಮೌನವಾಗ್ತಾರೆ. ಯಾಕೆ ಅಂದರೆ ನಾರದರು ಆ ಎಣ್ಣೆ ತುಂಬಿರ್ತಕ್ಕಂಥ ಬಟ್ಟಲನ್ನು ತೆಗೆದುಕೊಂಡು ಹೋಗಿ ಪ್ರದಕ್ಷಿಣೆ ಮಾಡಿ ಭೂ ಪ್ರದಕ್ಷಿಣೆ ಮಾಡಿ ಬರೋವರೆಗೂ ಸಹ ಅವರ ಗಮನವೆಲ್ಲವೂ ಸಹ ಎಲ್ಲಿ ಎಣ್ಣೆ ಕೆಳಗಡೆ ಚೆಲ್ಲಿ ಹೋಗುತ್ತೋ ಅದನ್ನು ನಾನು ಜೋಪಾನವಾಗಿ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥದ್ದು ಕಂಡೀಷನ್ನೇ ತಲೆಯಲ್ಲಿರುತ್ತೆ. ಆಗ ಅವರೇನು ಮಾಡ್ತಾರೆ, ತಮ್ಮ ಗಮನವನ್ನೆಲ್ಲ ಎಣ್ಣೆ ತುಂಬಿದ ಬಟ್ಟಲಲ್ಲಿಯೇ ಇಟ್ಕೊಂಡಿರ್ತಾರೆ. ಭಗವಂತನನ್ನು ನೆನೆಸಿರೋದಿಲ್ಲ, ಒಂದು ಬಾರಿಯಾದರೂ ನೆನೆಸಿರೋದಿಲ್ಲ. ಅವರ ಗಮನ, ಕಾನ್ಸಂಟ್ರೇಷನ್ ಎಲ್ಲಿರುತ್ತೆ, ಅವ್ರ ಧ್ಯಾನ ಎಲ್ಲ ಎಲ್ಲಿರುತ್ತೆ ಅಂದರೆ ಆ ಎಣ್ಣೆ ತುಂಬಿದ ಬಟ್ಟಲ ಮೇಲೆ ಇರುತ್ತೆ. ಎಲ್ಲಿ ನಾನು ಒಂದು ಹನಿ ಚೆಲ್ಬಿಡುತ್ತೋ, ಎಲ್ಲಿ ನಾನು ಚಾಲೆಂಜಲ್ಲಿ ಸೋತೋಗ್ಬಿಡ್ತೀನೋ, ಭಗವಂತ ಕೊಟ್ಟಿರ್ತಕ್ಕಂಥ ಏನು ಸವಾಲಿನಲ್ಲಿ ನಾನು ಸೋತು ಹೋಗ್ತೀನೋ ಅಂತಕ್ಕಂಥ ಗಮನ ನಾರದರಿಗೆ ಅದ್ರ ಮೇಲೆ ಇರುತ್ತೆ. ಹೌದಾ? ನೋಡಿ, ಯಾವತ್ತಿಗೂ ನಾರದರು ಭಗವಂತನ ಸ್ಮರಣೆಯನ್ನು ಮಾಡ್ತಾನೇ ಇರ್ತಾರೆ. ಅಂಥವರಿಗೂ ಸಹ ಇಂಥ ಒಂದು ಸವಾಲನ್ನು ಭಗವಂತ ಹಾಕಿದ, ಆದರೆ ಅದರಲ್ಲಿ ಅವರು ಸೋತು ಹೋದರು. ಎಷ್ಟು ಬಾರಿ ನೆನೆಸಿದ್ದೀಯಾ ಅಂದರೆ ಒಂದು ಬಾರಿಯೂ ನೆನೆಸಲಿಲ್ಲ ಭಗವಂತನನ್ನು ಅವರು ಆಗ. ಯಾಕೆ ಅಂದರೆ ಅವರ ಗಮನವೆಲ್ಲವೂ ಅದರ ಮೇಲೇ ಇತ್ತು, ದೇವರ ಮೇಲೆ ಧ್ಯಾನ ಬರಲಿಲ್ಲ ಅವಾಗ.
ಆಗ ವಿಷ್ಣು ಪರಮಾತ್ಮ ಅತ್ಯದ್ಭುತವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾರೆ. ನೋಡಿದೀಯ ನಾರದ, ನೀನು ಒಂದು ಕೆಲಸವನ್ನು ಕೊಟ್ಟರೆ ನಿನ್ನ ಗಮನವೆಲ್ಲವೂ ಅದೇ ಕೆಲಸದ ಮೇಲೆ ಇತ್ತೇ ಹೊರತು ನನ್ನ ಮೇಲೆ ಇರಲಿಲ್ಲ. ಆದರೆ ನನ್ನ ಭಕ್ತ ಅಲ್ಲಿ ವ್ಯವಸಾಯವನ್ನು ಏನು ಮಾಡ್ತಿದ್ದಾನಲ್ಲ, ಆ ರೈತ ದಿನನಿತ್ಯವೂ ಸಹ ಪ್ರತಿಯೊಂದು ತನ್ನ ಕರ್ಮಗಳನ್ನು ಮಾಡ್ತಾನೆ, ಆದರೆ ದಿನಕ್ಕೆ ಒಂದು ಬಾರಿಯಾದರೂ ನನ್ನನ್ನು ನೆನೆಸ್ತಾನೆ. ಹಾಗಾದ್ರಿಗಿನ ನೀನು ಗ್ರೇಟೋ ಅವನು ಗ್ರೇಟೋ ಅಂತಕ್ಕಂಥ ಮಾತನ್ನು ವಿಷ್ಣು ಪರಮಾತ್ಮ ನಾರದರಿಗೆ ಹೇಳಿದಾಗ ನಾರದರು ತಲೆ ತಗ್ಗಿಸ್ಬೇಕಾಗತ್ತೆ. ಅಂದರೆ ತಲೆ ತಗ್ಗಿಸ್ಬೇಕು ಅಂತಂದೇಂದ್ರೆ ಭಕ್ತಿ, ಅಂದರೆ ನಮ್ಮ ಭಕ್ತಿ ಇದು ಭಗವಂತ ನಾಟಕ ಮಾಡಿ ತೋರಿಸಿರ್ತಕ್ಕಂಥದ್ದು. ಭಕ್ತಿಗೆ ನಾನು ಒಲಿತೇನೆ. ಬಂಧುಗಳೇ, ಒಂದು ಮಾತ್ರ ನಾವು ನೆನ್ಪಿಟ್ಕೋಬೇಕು, ಭಗವಂತ ಒಲಿಯುವುದು ಯಾವತ್ತಿಗೂ ಭಕ್ತಿಗೇನೆ. ಭಕ್ತಿಗಿಂತ ಮಿಂಚಿ ನೀನು ಎಷ್ಟೇ ಜ್ಞಾನವಂತನಾಗಿರು, ಎಷ್ಟೇ ಪಂಡಿತನಾಗಿರು, ನೀನು ಎಂತೆಂಥ ವಿಷಯಗಳನ್ನ ತಿಳಿದಿದ್ರೂ ಸಹ ಅದು ಗೌಣ ಆಗುತ್ತೆ. ಭಕ್ತಿಯ ಮುಂದೆ ಎಲ್ಲವೂ ಗೌಣ. ಏನೂ ಗೊತ್ತಿಲ್ಲದೆ ಇರೋನು, ಅವನಿಗೆ ಯಾವ ಜ್ಞಾನವೂ ಇಲ್ಲದೆ ಇರೋನು, ಭಗವಂತ ನಾನು ನಿನ್ನನ್ನೇ ನಂಬಿದ್ದೇನೆ ಅನ್ನೋ ಒಂದು ಮಾತು ಸಾಕು, ಅವನೇ ದೊಡ್ಡ ಭಕ್ತ, ಅವನೇ ಭಗವಂತನ ಶ್ರೇಷ್ಠ ಭಕ್ತ ಅನ್ನುವುದಕ್ಕೆ ಈ ಒಂದು ಕಥೆ ನಮಗೆ ತಿಳಿಸಿಕೊಡುತ್ತೆ ಬಂಧುಗಳೇ. ಆದ್ದರಿಂದ ನಾವು ಪ್ರತಿಯೊಂದು ಸಣ್ಣ ಸಣ್ಣ ವಿಷಯದಲ್ಲಿಯೂ ಸಹ ನಮ್ಮ ಹಿರಿಯರು, ನಮ್ಮ ಸಂಸ್ಕೃತಿ, ನಮ್ಮ ಸದಾಚಾರ, ನಮ್ಮ ಸನಾತನ ಸಂಸ್ಕೃತಿ, ನಮ್ಮ ದೊಡ್ಡವರು ಹೇಳಿಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಎಂಥ ದೊಡ್ಡ ರಹಸ್ಯಗಳು ಇದೆ ಅಲ್ಲವಾ ಬಂಧುಗಳೇ? ಹೌದಾದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಎಷ್ಟೋ ವಿಷಯಗಳನ್ನು ಇನ್ನೂ ಹೆಚ್ಚು ಹೆಚ್ಚು ನಾನು ನಿಮ್ಮ ಮುಂದೆ ತರಲಿಕ್ಕಿದ್ದೇನೆ. ಅನೇಕ ಒಳ್ಳೊಳ್ಳೆ ವಿಷಯಗಳನ್ನು ನಾವು ಚರ್ಚೆ ಮಾಡೋಣ. ನಮ್ಮ ಬದುಕಿನಲ್ಲಿ ಆ ಒಳ್ಳೆಯ ವಿಷಯಗಳನ್ನು ನಾವು ಅನುಕರಣೆ ಮಾಡೋಣ. ನಾವು ಸಹ ಒಳ್ಳೆಯ ಮಾರ್ಗದಲ್ಲಿ ಧರ್ಮದಿಂದ ನಡೆದು, ಸನ್ಮಾರ್ಗದಲ್ಲಿ ನಡೆದು ಉತ್ತಮ ಗತಿಯನ್ನು ಕಾಣೋಣ ಅಂತ ಮಾತುಗಳನ್ನು ಹೇಳ್ತಾ ಈ ವಿಡಿಯೋಕ್ಕೆ ಇಲ್ಲೇ ನಾನು ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೀನಿ. ಧನ್ಯವಾದಗಳು.